ರಾಜು ಎಲ್ಲಿದಾನ?
ಮೇಡಮ್ ಫುಲ್ ಕುಡಿದು ಮಕ್ಕೋಣ.
ರಾಜು, ಒಂದು ಕೆಲಸ ಮಾಡ್ರಿ, ಅರ್ಜೆಂಟ್ ಅದನ್ನ ಒಂದಿಟ್ಟು ಕೂದಲ ನೀನ ತೊಗೊಂಡು ಹೋಗಿ ಡಿ ಎನ್ ಎ ಟೆಸ್ಟಿಗೆ ಕೊಟ್ಟು ಅದ್ರ ರಿಪೋರ್ಟ್ ಏನಂತ ನನಗೊಂಚೂರು ಬಂದು ಹೇಳ್ರಿ. ಇವಾಗಲೇ ನೀವು ಹೋಗ್ರಿ.
ಎಸ್ ಮೇಡಮ್, ಈಗ ಮಕ್ಕೊಂಡಾನ ತೊಗೊಂಡು ಹೋಗ್ತೀನಿ ಸರ್.
ಪ್ರಿಯಾ, ಈ ಸೈಡು ಆ ಸೈಡು ಅವೆಲ್ಲ ಗುಡಿಸ್ಲದವಲ್ಲ, ಏನು ಇವನ ಅಥವಾ ಬೇರೆ ಯಾರು ಅದಾವ? ಸ್ವಲ್ಪ ನೋಡೋಣ. ಮೇಡಮ್, ನಾನು ಅವಾಗಲೇ ಒಂಚೂರು ಆ ಕಡೆ ಈ ಕಡೆ ಹೋಗಿ ಬಂದೆ, ಅವೆಲ್ಲ ಲಾಕ್ ಅದಾವು. ಲಾಕ್ ಅದಾವಂದ್ರೆ ಇವೆಲ್ಲ ಬಹುಶಃ ಇವಂಗ ಸಂಬಂಧಪಟ್ಟದ್ದು ಇರ್ಬೇಕು. ಇಲ್ಲ ಏನು ಒಂದು ಅರ್ಥ ಆಗುತ್ತಲ್ಲ, ಇವು ಯಾಕೆ ಲಾಕ್ ಅದಾವ ಹಂಗಿದ್ರ? ಹ್ಞೂ ನೋಡೋಣ, ನಾಳೆ ಬೆಳಿಗ್ಗೆ ವಿಚಾರ ಮಾಡೋಣ.
ಅಯ್ ಅಕ್ಕರ ಅಕ್ಕರ ಅಕ್ಕರ, ಆ ಕಡೆ ಯಾಕೆ ಕಸ ಹೊಳ್ಯಾಕತ್ತೀರಿ? ಆ ಕಡೆ ಹೋಗ್ಬೇಡ್ರಿ, ಇಷ್ಟ ಸಾಕ್ರಿ, ಇಷ್ಟ ಬೆಳೀರಿ.
ಯಾಕ್ರಿ ಏನಾತ್ರಿ? ಅಲ್ಲ ಇರ್ಲಿ ಬಿಡ್ರಿ, ಇದು ಒಟ್ಟು ಸ್ವಚ್ಛ ಕಸ ಬಳಿತೀನಿ, ಏನಾತ ಅನ್ನಂಗ ಇವೆಲ್ಲ ನಿಮ್ಮ ಅನ್ರಿ ಮನಿ ಮತ್ತೆ?
ಹಾ ಹೌದ್ರಿ ಅಕ್ಕರ, ಅವು ನನ್ನ ಹೆಂಡತಿ ಕುರಿ ಕೋಳಿ ಅದು ಜೋಪಾನ ಮಾಡ್ತಿದ್ರಿ ಇದ್ದಾಗ, ಅವಕ್ಕಂತ ಒಂದಿಟ್ಟು ಶೆಡ್ ಹಾಕಿ ಒಂಚೂರು ಗುಡ್ಸ್ಲ ಹಾಕಿದ್ರಿ ಅವು ರೀ. ಅಲ್ಲಿ ಹೋಗಿ ಹೋಗ್ಬೇಡ್ರಿ, ಅವೇನು ಗುಡ್ಸ್ಲೆಲ್ಲ ಬೀಳಂಗಾಗ್ಯಾವ್ರಿ, ಮತ್ತೆ ಒಳಗೆ ಹೋಗಿರ ಬಿದ್ರ ಪದ್ರ ತಲೆ ಮೇಲೆ ಏನಾರ. ಅದಕ್ಕೆ ಈಟ ಹೊಡ್ರಿ, ಈಟ ಹೊರಗೆ, ಅದು ಅದ್ರ ಮುಂದೆ ಯಾಕೆ ಹೊಳ್ಯಾಕ ಹೋಗ್ತೀರಿ, ಬೇಡ. ಇದು ಇದು ಇಷ್ಟ ಅಂಗಳ ಅಷ್ಟ ಹೊಡ್ಬಿಡ್ರಿ ಸಾಕು.
ಅಯ್ಯ ಹಂಗೆ ಯಾಕಂತೀರಿ? ಪಾಪ ನೀವು ನಮ್ಗೆ ರಾತ್ರಿ ಇಲ್ಲಿರಾಕ ಆಶ್ರಯ ಕೊಟ್ಟಿರಿ ಅಲ್ಲ, ನಿಮ್ಮ ಮನೆ ಸ್ವಚ್ಛ ಇಡೋದು ನಮ್ಗೊಂದು ಕರ್ತವ್ಯ ನೋಡ್ರಿ. ಪಾಪ ಎಷ್ಟು ದಿವಸ ಆಗೈತೆ ನಿಮ್ಗೆ ಏನು ತಿಳ್ದದಕ್ಕೆ, ಅದೆಲ್ಲ ಸ್ವಚ್ಛ ಐತೆ ಇಲ್ಲ. ನಮ್ಮ ಕೆಲಸಕ್ಕೆ ತಗೋರಿ, ನೀವೇನಕ್ಕೆ ಏನು ಪಗಾರ ಕೊಡೋದು ಬೇಡ, ನಾವ ಕೊಡ್ತೀವಲ್ಲ ಹೆಂಗು. ಒಳಗೆಲ್ಲ ಅದು ಎಲ್ಲ ಜಾಡ ಪಾಡ ಏನಾರಿದ್ರೆ ಹೊಲಸಿದ್ರ ಸ್ವಚ್ಛ ಮಾಡಿ ಕೊಡ್ತಾ ತಗೋರಿ. ಪಾಪ ಎಷ್ಟು ದಿವಸ ಹಂಗ ಐತೆ ಏನೋ ಯಾರಿಗೆ ಗೊತ್ತು. ಏನು ನೀವೇನು ರೊಕ್ಕ ಒಂದು ಐಯ ಪೈಸೆ ಕೊಡ್ಬೇಡ್ರಿ ಅಂತ ಹೇಳ್ತೀನಲ್ಲ. ಹೋಗು ಪ್ರಿಯಾ, ಹೋಗುವ ಹೋಗು, ಒಳಗೆ ಹೋಗಿ ಒಟ್ಟು ಏನೋ ನೋಡು ಸ್ವಚ್ಛ ಮಾಡಿಕೊಟ್ ಬಾ.
ಹಾ ಅಯ್ಯೋ ಅಯ್ಯೋ ಏ ಬ್ಯಾಡ್ರಿ, ನಮ್ಮ ಹಳ್ಳಿಯಾಗಿಂದ ನಿಮಗೆ ಗೊತ್ತಾಗಲ್ಲ, ಅವು ಹೆಗ್ಗಣ ಇಲಿ ಹಾವು ಪಾವು ಎಲ್ಲ ಸೇರ್ಕೊಂಡ್ಬಿಟ್ಟಿರ್ತಾವ್ರಿ. ಅಯ್ಯೋ ದೇವ್ರೆ, ನಾನಾ ಹೋಗಕ್ಕೆ ಹಂಚ್ಕೊಂಡು ಯಾ ಸ್ವಚ್ಛ ಮಾಡೋದ ಬೇಡ ಅವನ. ಆಮೇಲೆ ಒಳಗೆಲ್ಲ ಇವು ತಲಿ, ಆಮೇಲೆ ಕಂಬ ಪಂಬ ನಿಂದ್ರಿಸಿನಲ್ರಿ, ಎಲ್ಲ ಗೆದ್ಲು ಹಿಡಿದ್ಬಿಟ್ಟವ್ರಿ. ಯಾವಾಗ ಅಲ್ಲಿ ಹೋಗಿ ಬಾಗ್ಲ ತೆಗೆದು ದಪ್ಪ ದಪ್ಪ ಹೊತ್ಕೊಂಡ್ಬೋತಾವ ಗೊತ್ತಿಲ್ಲ. ಅದಕ್ಕೆ ಒಳಗೆ ಹೋಗೋದ್ರ ಬದ್ಲಿ ಅದ ಯಾವಾಗಾರ ಮಳಿಗೆ ಪಳಿಗೆ ಜೋರಾಗಿ ಗಾಳಿ ಬಿಟ್ಟಾಗ ತಾನ ಹೊತ್ಕೊಂಡ್ ಬೋತೈತ್ರೆ, ಅವಾಗ ಬೇಕಿರ ಓಟು ತೆಗ್ಸಿರತ್ತಂತ ಸುಮ್ಮನೆ ಅದೀನ್ರಿ. ಯಾಕೆ ಬೇಕ್ರಿ ಸುಮ್ಮನೆ ತಲೆ ಮೇಲೆ ಏನೋ ಬಿದ್ದು ಏನೋ ಒಂದು ಅನಾಹುತ ಆತಂದ್ರ ಹೌದಿಲ್ರಿ. ಪಾಪ ನೀವು ಒಂದ್ ದಿವ್ಸಕ್ಕಂತ ಬಂದಿರಿ, ನಾಳೆ ಏನ್ ತಿನ್ನ ಹೆಚ್ಚು ಕಮ್ಮಿ ನನ್ನ ಕೆಟ್ಟಸ್ರ ಹೌದಿಲ್ರಿ. ಅದಕ್ಕೆ ಬ್ಯಾಡ್ರಿ ಅಕ್ಕರ.
ಹೌದ್ರಿ, ಪಾಪ ನೋಡ್ರಿ, ನೀವು ನಮ್ಮ ಎಷ್ಟು ಕಾಳಜಿ ಐತೆ ನಮಗೆ ಅರ್ಥ ಆಗಲಿಲ್ಲ. ನೀವು ಎದಕ್ಕೆ ಬೇಡ ಅಂತೀರಿ? ಪಾಪ ಸ್ವಚ್ಛ ಮಾಡ್ಸಕ್ಕೆ ಏನಾರ ನಾವು ಮಾಡಿದ್ರೆ ನಿಮ್ಗೆ ಎಲ್ಲಿ ತಪ್ಪು ತಿಳ್ಕೊಂತಾರ ಅಂತ ಹಂಗನಾತ್ರ ಅಂತ ಮಾಡಿದ್ದೆ. ಪಾಪ ಇಲ್ಲಿ ಬಿಡ್ರಿ. ಹೌದೌದು, ನೀವು ಹೇಳೋ ಮಾತು ಕರೆ, ಹಾವು ಹುಳ ಉಪ್ಪಡಿ ಸೇರ್ಕೊಂಡ್ರೆ ನಮಗೆ ಗೊತ್ತಾಗಲ್ಲ ನೋಡ್ರಿ ಸಿಟನ್ನವ್ರಿಗೆ, ನಿಮಗೆ ಗೊತ್ತಿದ್ದಂಗೆ. ಆಯ್ತು ಬಿಡ್ರಿ.
ಅಂದಂಗ ಅಕ್ಕರ, ನಿಮ್ಮ ಮನೆಯವ್ರು ಎದ್ದಾಗಿಂದ ನಾನು ನೋಡಾತಿದ್ರಿ, ಕಾಣವಲ್ರಲ್ರಿ?
ಅಯ್ಯ ನೀವು ಹಂಗ ಅನ್ನತ್ಲೆ ನೋಡ್ರಿ, ಬಂದ ಬಿಟ್ರಿ ನೋಡ್ರಿ ನಮ್ಮ ಮನೆಯವ್ರು.
ಓ ಎಲ್ಲ ಹೋಗಿದ್ರಿ ಮುಂಜೆ ಮುಂಜಾನೆ ಎದ್ದು ಹೇಳುವಕಿಲ್ರಿ, ನಾನು ಬರ್ತಿದ್ದೆ. ಏ ಪಾಪ ಜೋರ್ ನಿದ್ದೆ ಮಾಡಾತಿದ್ರಿ, ನೋಡಿದ್ನಿ. ಸುಮ್ಮನೆ ಯಾಕೆ ಎಬಿಸ್ ನಿಮ್ಮನ್ನ ಡಿಸ್ಟರ್ಬ್ ಮಾಡೋದು ಅಂತೇಳಿ ನಾನು ಇದಕ್ಕೆ ಹೋಗಿದ್ರಿ. ಒಂದ್ ಸ್ವಲ್ಪ ಅದೇ ನಿಮ್ಮ ಮನೆಗೆ ಏನೋ ಸಂತಿ ಸಾಮಾನು ಇಲ್ಲ ಅಂದ್ರಲ್ಲ, ಒತ್ ಕಿರಾಣಿ ಸಾಮಾನು, ಕಾಯಿಪಲ್ಲೆ, ಉಪ್ಪು ಹುಳಿ ಖಾರ ಏನೇನು ಬೇಕು ನೋಡು ಎಲ್ಲ ತೊಗೊಂಬರಕ್ ಹೋಗಿದ್ರಿ. ನಾನೇನು ಸುಮ್ಮನೆ ಇರ್ಬೇಕಲ್ರಿ, ಮುಂಜಾನೆ ಎಬ್ಸಕ್ ಶುರು ಮಾಡಿದ್ರಿ ಏನಿಲ್ಲ, ಮತ್ತೆ ನಾಷ್ಟಕ್ಕೆ ಅದಕ್ಕೆ ಹೋಗ್ರಿ ತೊಗೊಂಬೋಗ್ರಿ ಹೋಗ್ರಿ ತೊಗೊಂಬೋಗ್ರಿ ಅಂತ ಭಾಳ ಗಂಟು ಬಿಟ್ರೆ ಅದಕ್ಕೆ ನಸಿನಾಗ ಎದ್ದು ಹೋಗಿ ಎಲ್ಲ ಹಿಡ್ಕೊಂಬಂದು ನೋಡ್ರಿ. ಹೌದ್ರಿ, ಹಾಂ ಚಲೋ ಹಾಕ್ಬಿಡ್ರಿ.
ಏನ್ ಹಂಗಿದ್ರೆ ಜೋರ್ ಐತ್ರಿ ಅಡಿಗೆ ನಾಷ್ಟ, ಏನ್ ಮಾಡ್ಬೇಕಂತ ಮಾಡ್ರಿ? ಏ ಏನಿಲ್ರಿ, ನಮ್ಮ ಪ್ರಿಯ ಅದಲ್ರಿ ಕೆಲಸಕ್ಕೆ, ಅಯ್ಯೋ ಮಟನ್ ಚಿಕನ್ ಬಿರಿಯಾನಿ ಪರ್ಯಾನಿ ಬರ್ರಿ ಮಾಡ್ತಾಳ್ರಿ. ಅದಕ್ಕೆ ಅದನ್ನ ತೊಗೊಂಬಂದಿರಿ. ನೀವು ಭಾಳ ಪ್ರೀತಿ ಅಂದ್ರೆ ಮತ್ತೆ ಇರ್ಲಿ, ಎಲ್ಲರೂ ಸೇರಿ ಹಬ್ಬದ ಅಡಿಗೆನ ಉಣೋಣ ಅಂತ ತೊಗೊಂಬಂದಿ ನೋಡ್ರಿ.
ಪ್ರಿಯಾ ಬಾರ್ವಾ, ನೀವು ಅಪ್ಪರು ಎಲ್ಲ ಸಂತಿ ಸಾಮಾನು ತಂದಾರ ನೋಡು, ಹೋಗಿ ಚಲೋ ಹೊತ್ತಿಗೆ ಅಡಿಗೆ ಮಾಡು. ಪಾಪ ಇವ್ರ ಅಣ್ಣಾರು ಕೆಲ್ಸಕ್ಕೆ ಹೋಗ್ಬೇಕನ್ನ ಮತ್ತೆ ಆ, ಜಲ್ದಿ ಮಾಡ್ಕೊಡು ಹೋಗ್ಕಾರ.
ಏ ಇಲ್ರಿ ಅಕ್ಕರ, ಅಲ್ಲ ನಿಮ್ಮನ್ನಷ್ಟ ಈ ಗುರ್ತು ಪರಿಚಯ ಇಲ್ಲದ ಊರಾಗ ಇಂತಂಗೆಲ್ಲ ಬಿಟ್ಟು ಹೋಗೋದು ಹೆಂಗ? ನಾ ಇಲ್ಲೇ ಇರ್ತೀನಿ ತಗೋರಿ. ನಾ ಇಲ್ಲೇ ಇದ್ದು ನಿಮ್ಗೆಲ್ಲ ಹೊಲ್ದಾಗ ಪಲ್ದಾಗ ಅದೇನ ಮಾಡ್ತೀನಿ ಅಂದ್ರಲ್ಲ, ಆ ಮಂದಿ ಪಂದಿನ ಮಂದಿ ಹೊಲ್ದಾಗ ಎಲ್ಲ ಕರ್ಕೊಂಡು ಹೋಗಿ ತೋರ್ಸಕ್ ಬೇಕಲ್ರಿ ಮತ್ತೆ. ಅದಕ್ಕೆ ಏ ನಾ ಏನ್ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಇಲ್ಲಿ ಏನ್ ರಾಜ್ಬಾರ್ ಹಾಳಾಗಲ್ರಿ, ನಾ ಇಲ್ಲೇ ಇರ್ತೀನಿ ತಗೋರಿ.
ಹೌದ್ರೇ, ಆಯ್ತು ತಗೋರಿ. ರೀ ಬರ್ರಿ, ಬಡ ಬಡ ಅಡಿಗೆ ಮಾಡ್ತಾ ಪ್ರಿಯಾ ತಿಂದು ಅದೇನಂದ್ರಲ್ಲ ಹೊಲಕ್ಕ ಹೋಗಿ ಬರ್ರಿ ಬರ್ರಿ. ಅಣ್ಣಾರ್ನ ಕರ್ಕೊಂಡು ಹೋಗ್ರಿ ಪಾಪ, ಯಾಕಂದ್ರ ಅಲ್ಲಿ ಊರಾಗ ಪರಾಗ ಮಂದಿ ಮನುಷ್ಯರನ್ನು ಪರಿಚಯ ಇರಲ್ಲ ನೋಡು, ಇವ್ರಾದ್ರ ಪರಿಚಯ ಮಾಡಿಸಿ ನಿಮ್ಗೆಲ್ಲ ತೋರ್ಸ್ಕೊಂಡ್ ಬರ್ತಾರೆ. ಆ, ಚಲೋನ ಆತ, ಅನುಕೂಲ ಆತ ಅವ್ರ ಕೆಲಸ ಬಿಡೋದು. ಹೋಗ್ರಿ, ಕರ್ಕೊಂಡು ಹೋಗ್ರಿ.
ಹಾ ಹಾ ಬಾ ಪ್ರಿಯಾ, ಬಾ ಬರವ, ಅಡಿಗೆ ಮಾಡ್ಕೊಡ್ ಬರವ ಬರೋಣ. ಅಂದಂಗ ಇದು ಮಟನ್ ತಂದಿರೆ ಚಿಕನ್ ತಂದಿರೆ? ಆದ್ರ ಅವನ ಮಟನ್ ತಗೋಬೇಕನ್ರಿ, ಏ ಸಿಗ್ಲಿಲ್ಲ ಬಿಡ್ರಿ. ಅದು ಚಿಕನ್ ಅತ್ತೇನು ಸರಿಗಿದ್ದಂಗಿಲ್ರಿ. ಏನ ನೀವು ತಿನ್ನಕ್ ಭಾಳ ಇಷ್ಟಪಡ್ತೀನಿ ಅಂದ್ರಲ್ಲ, ನಿಮ್ಮ ಸಲ ಕೂಡ ತೊಗೊಂಬಂದೆ. ಈ ಊರ ಸರಿ ಸಿಗಂಗಿದ್ದಂಗಿಲ್ರಿ ಬಹುಶಃ. ಅಯ್ಯ ನನಗೆ ಹೇಳ್ಬೇಕಿಲ್ರಿ ನಿಮ್ಗೆ, ಈ ಊರು ಹೊಸ್ತದಲ್ಲ, ಜಾಗ ಗೊತ್ತಿಲ್ಲ. ಅಲ್ಲೊಂದ್ ಕಡೆ ಮಸ್ತ್ ಮಟನ್ ಕಡಿತಾರ್ರಿ, ಫ್ರೆಶ್ ಮಸ್ತ್ ಇರುತ್ರಿ. ಪಾಪ ನಿಮ್ಗೆ ಗೊತ್ತಿಲ್ಲಲ್ಲ, ಓ ತೊಗೊಂಬರಂದೇನ್ರಿ ಬೇಕಿದ್ರೆ? ಹಾ ಹೋಗಿ ತೊಗೊಂಬರ್ರಿ, ಹಿಡಿ ರೊಕ್ಕ ಕೊಡ್ತೀನಿ ತಗೋರಿ. ರೊಕ್ಕ ಎಷ್ಟು ಬೇಕು ನೋಡಿ ತೊಗೊಂಬಂದ್ಬಿಡ್ರಿ ಎಲ್ಲರಿಗೂ ಆಗಂಗ. ಹಾ ಕೊಡ್ರಿ, ಚಲೋದ ಒಂದು ಎಳೆ ಮರಿನ ಹೊಡಿಸ್ಕೊಂಡು ತೊಗೊಂಬರ್ತೀನಿ ತಡ್ರಿ. Good morning madam.
ಹಾ Raju, D N A test ಆತ?
ಹಾಂ ಮೇಡಮ್.
ಏನಾಯ್ತು ರಿಸಲ್ಟ್?
ಮೇಡಮ್ ನನಗೂ ಆ ರಿಸಲ್ಟ್ ಕೇಳಿ ಶಾಕ್ ಆಯ್ತು ಮೇಡಮ್. ಯಾಕಂದರೆ ಅಲ್ಲೇನು ಕೂದಲ ಸಿಕ್ಕಿತ್ತಲ್ಲ ಆ ಕೂದಲ, ಆಮೇಲೆ ಇವನ್ನ ಏನು ಡಿ ಎನ್ ಎ ಒಯ್ದಿದ್ನಲ್ಲ ಕೂದಲ, ಸೇಮ್ ಎರಡು ಒಂದೇ ಮೇಡಮ್.
ಓ, ನಾನು ಸಸ್ಪೆಕ್ಟ್ ಮಾಡಿದ್ದೆ ಇದನ್ನು. ಸರಿ, ಅಂದರೆ ಕದ್ದದ್ದು ಎಲ್ಲ ರೊಕ್ಕ ಬಂಗಾರ ಎಲ್ಲಿಟ್ಟಿರ್ಬೋದು? ಆಮೇಲೆ ಪವಿತ್ರನ ಬಗ್ಗೆ ಏನಾದರೂ ಕ್ಲೂ ಸಿಗ್ಬೋದಾ? ಏನು ಮಾಡಬೇಕು? ಇವೆಲ್ಲ ಮನೆ ಯಾರು ಅಂತ ಕೇಳಿಲ್ಲ, ಯಾರು ಇರ್ಬೋದು ಇವು? ಮೇಡಮ್ ಮೇಡಮ್ ನಾನು ಆಗಲೇ ಕಸ ಹುಡ್ಕೊಂತ ಆ ಕಡೆ ಕಿಟಕಿಯಾಗ ಅದೆಲ್ಲ ನೋಡ್ಬೇಕಂತ ಹಂಗೆ ಹೊಂಟಿದ್ದೆ. ಅಷ್ಟೊತ್ತಿಗೆ ಅವ್ನು ಬಂದ್ಬಿಟ್ಟ. ಬಂದು ಮೇಡಮ್ ಅಲ್ಲಿ ಹೋಗ್ಬೇಡ್ರಿ ಅಲ್ಲಿ ಹೋಗ್ಬೇಡ್ರಿ ಅಂತ ಭಾಳ ಗಂಟು ಬಿದ್ದ. ನಾನು ಇಲ್ಲ ಬಿಡ ಸ್ವಚ್ಛ ಮಾಡ್ದಂತ ನಾನು ಅನ್ನಕತ್ತಿದ್ನಲ್ಲ, ಅವ್ನು ಭಾಳ ಗಾಬರಿಗಿದ್ದ. ಅಲ್ಲಿ ಹೋಗಲೇ ಬೇಡ ಅಂತ ಅದನ್ನೇ ಅಂತ ಅವ್ನ ಹೆಂಡತಿ ಹೇಳಿದ್ರಲ್ಲ ನಿಮ್ಮ ಎದುರುಗ, ಅವ್ನ ಹೆಂಡತಿ ಕುರಿ ಕೋಳಿ ಸಾಕ್ಬೇಕಂತ ಕಟ್ಸಿದ್ದು ಗುಡಿಸ್ಲಾ ಅಂತೇಳಿ. ನನಗೆ ಯಾಕೋ ಅಷ್ಟು ಗಾಬರಿ ಹೋಗ್ಬೇಡ ಅಂದ್ರೆ ಬಹುಶಃ ಅಲ್ಲೇ ಏನಾದರೂ ಮುಚ್ಚಿಟ್ಟಿರ್ಬೋದಾ ಏನೋ, ಅಲ್ಲಿ ಏನಾದರೂ ಅಂತ ಒಂದು ಏನೋ ರಹಸ್ಯ ಐತೆ ಅನ್ಸುತ್ತೆ ಮೇಡಮ್.
ಮೇಡಮ್ ನಾವು ಯಾವುದಕ್ಕೂ ಒಂದ್ಸಲ ಇದನ್ನೆಲ್ಲ ಸರ್ಚ್ ಮಾಡಲೇಬೇಕು ಮೇಡಮ್.
ಇವನು ಕೆಲ್ಸಕ್ಕೆ ಹೋಗ್ತಾನಂದ್ರೆ ಕೆಲ್ಸಕ್ಕೆ ಹೋಗಲ್ಲ ಅನ್ನಕತ್ತಾನ. ಒಂದು ಕೆಲಸ ಮಾಡ್ರಿ ನೀವು, ಸುಳ್ಳ ಆತನ ಕರ್ಕೊಂಡು ಎಲ್ಲ ಹೊಲ ಹೊಲ ಎಲ್ಲ ತಿರುಗಿಸ್ಕೊಂಡು ಒಮ್ಮಕ್ಳು ರಾತ್ರಿಗೆ ಬರ್ರಿ. ಆ, ಆಮೇಲೆ ಒಂದು ಸ್ವಲ್ಪ ಬೇಸಿ ಟೈಟ್ ಮಾಡಿಸ್ಕೊಂಡೆ ಬರ್ರಿ. ಆ, ಬಂದ ತಕ್ಷಣ ಅರಿವಿಲ್ಲ ಬಿಟ್ಕೊಂಡಿರ್ಬೇಕು ನೋಡ್ರಿ. ಅಷ್ಟೊತ್ತಿಗೆ ನಾವು ಇಲ್ಲಿ ಏನಾದರೂ ಕ್ಲೂ ಸಿಗ್ತಾವ ಏನಂತ ಸ್ವಲ್ಪ ಇದು ಮಾಡ್ತೀವಿ. ರಾತ್ರಿ ಎನಿ ಕಂಡೀಷನ್ ನೀವು ಎಲ್ಲರ ಇದ್ರೊಳಗೂ ಸ್ವಲ್ಪ ಎಲ್ಲ ಸರ್ಚ್ ಮಾಡೋಣ. ಮೇಡಮ್ ಅವು ಏನೋ ಹಾವು ಚೋಳು ಅಂತಿದ್ನಲ್ರಿ ಮೇಡಮ್, ಯಾಕೆ ಬೇಕು? ಒಳಗೆ ಹೋದ್ರೆ ಮತ್ತೆ ಬುಸ್ ಅಂತ ಕರೆದ್ರಿ ಮೇಡಮ್ ರೀ. <laughs> ಪ್ರಿಯಾ ಅವನೆಲ್ಲ ಡೋಂಗಿ, ಅವನು ಬಹುಶಃ ಅಲ್ಲೆಲ್ಲ ರಹಸ್ಯ ಐತಲ್ಲ, ನಾವೆಲ್ಲ ಹೋಗ್ತೀವಿ ಅಂತೇಳಿ ಹೋಗ್ಬಾರ್ದು ಅನ್ನೋದಕ್ಕೆ ನಮ್ಗೆ ಅಂಜಿಸೇನ. ಅವೆಲ್ಲ ಬೀಳಂಗಿದ್ರೆ ಹಿಂಗಿರ್ತಾವ ಇಷ್ಟು ಗಟ್ಟಿಗೆ? ಆ, ಏನಿಲ್ಲ ತಗೋರಿ, ಹಂಗೇನಾದರೂ ಆದರೂ ನೋಡೋಣ. ಏನು ಒಂದು ಜೀವ ಬಲಿ ಕೊಟ್ಟಾದ್ರೂ ಒಂದು ಜೀವ ಉಳಿಸೋಷ್ಟು ನಾವೊಂದು ಅಧಿಕಾರದಾಗ ಅದೀವಿ ಅಂದ್ಮ್ಯಾಗ ಒಂದು ಹೆಲ್ಪ್ ಮಾಡೋಕ್ಕಾಗಲ್ಲ. ಆಯ್ತು ತಗೋರಿ, ಒಂದು ಜೀವ ಹೋಗುತ್ತಲ್ಲ, ಫಸ್ಟ್ ನಿಮ್ಮನ್ನ ಬಿಡ್ತೀನಿ. ಮುಂದೆ ನಿಮ್ಗೆ ಏನಾರಾದ್ರೂ ನಾವು ಇಬ್ಬರು ಇಟ್ಟು ಹೊತ್ಕೊಂಡು ಹೋಗಿ ನಿಮ್ಮನ್ನ ಆರೈಕೆ ಮಾಡ್ತೀವಿ ಅಂತೂ ಮಿಕ್ಕಿ ನಿಮ್ಮ ಜೀವ ಹೋತಂದ್ರೂ ಪರವಾಗಿಲ್ಲ. ಪಾಪ ಆ ಒಂದು ಮಗುವಿನ ತಾಯಿಗೆ ಜೀವ ಕೊಡೋ ಸಲುವಾಗಿ ನಿಮ್ಮ ಜೀವ ತ್ಯಾಗ ಮಾಡಿರಿ ಅಂತ ನಾಳೆ ಪೇಪರು ನ್ಯೂಸು ಎಲ್ಲದ್ರಾಗೂ ನಿಮ್ಮದೇ ಹೈಲೈಟ್ ಹೆಸರು ಬರುತ್ತೆ ಮೇಡಮ್. ಇಲ್ಲ ಇಲ್ಲ, ಹಂಗೇನಿರಂಗಿಲ್ಲ. ನಾವು ಇವಾಗ ಹಗಲಿ ಎಲ್ಲ ಅದನ್ನ ಏನೇನೈತೆ ಎಲ್ಲ ಸ್ವಲ್ಪ ಹೊರಗೆಲ್ಲ ನೋಡ್ಕೊಳ್ಳೋಣ, ಒಳಗೆ ಹೋಗೋ ದಾರಿ ನೋಡ್ಕೊಳ್ಳೋಣ, ಒಡೆಯೋಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಸೈಡು ನಮ್ಗೆ ಏನು ಅನುಕೂಲ, ಈ ಮನೆಗೆ ಏನಾದರೂ ಎಲ್ಲ ರೀತಿಯಿಂದ ಮಾಡೋಣ. ರಾತ್ರಿ ಮಾತ್ರ ಮಕ್ಕೊಂಡಾಗ ಕಂಪ್ಲೀಟಾಗಿ ಒಳಗೆ ಹೋಗಿ ಆ, ಎಲ್ಲ ಒಳಗೆ ತೆಗ್ಗು ಪಗ್ಗು ಏನಾರು ತಗ ಮುಚ್ಚನೋ ಅಥವಾ ಏನಾದ್ರು ಇಟ್ಟನೋ ಎಲ್ಲ ನೋಡೋಕೆ ರಾತ್ರಿ ಆದ್ರೆ, ಯಾಕಂದ್ರೆ ಶಬ್ದ ಹಗಲಿ ಆದ್ರೆ ಎಲ್ಲರಿಗೂ ಕೇಳಿಸುತ್ತೆ, ರಾತ್ರಿ ಆದ್ರೆ ಅಷ್ಟೇನು ಗೊತ್ತಾಗಲ್ಲ. ಇವನು ಕುಡಿದು ಮಕ್ಕೊಂಡಿರ್ತಾನೆ, ಇವಂಗೂ ಅರಿವಾಗಲ್ಲ. ಇಲ್ಲಾಂದ್ರೆ ಇವ್ನು ಯಾವ ಟೈಮ್ದಾಗಾದ್ರೂ ನಾವು ಒಳಗೆ ಹೋದಾಗ ಬಂದ್ರೆ ಮತ್ತೆ ನಾವು ಹಿಂಗೆ ಹೋಗಿ ಅಂತ ಗೊತ್ತಾದ್ರೆ ಆತ ಅಲರ್ಟ್ ಆಗ್ತಾನೆ. ಅದಕ್ಕೆ ನಾವು ಅತಿ ಹೊಲಕ್ಕೆ ಹೋದಾಗ ಸುಮ್ಮನೆ ನಾವಿಬ್ಬರು ಹೊರಲಿಂದ ಎಲ್ಲ ರಿಸರ್ಚ್ ಮಾಡ್ಕೊಳ್ಳೋಣ, ರಾತ್ರಿ ಟೈಮ್ದಾಗ ಒಳಗೆ ಹೋಗ್ಕೊಳ್ಳೋಣ. Okay madam. Priya ಅಡುಗೆ ಮಾಡು, ಅವ್ನು ಬರ್ತಾನೆ, ಬಡ ಬಡ ಅವ್ನು ತಿನ್ನಿಸಿ ರಾಜು ನೀವು ಕರ್ಕೊಂಡು ಹೋಗ್ರಿ.
ಅಡಿಗೆ ಭಾರಿ ಆಗೈತ್ ಬಿಡ್ರಿ. ಅವನವನು ಎಳೆ ಕುರಿ ಹೊಡ್ಸ್ಕೊಂಬಂದಿದ್ದೆ, ಮಟನ್ ಅಂತೂ ಕೇಳಾಕ್ ಬಿಡ್ರಿ. ಆ ನಮ್ನಿ ಮಸ್ತ್ ಆಗಿತ್ತು, ಭಾರಿ ಚಲೋ ಅಡಿಗೆ ಮಾಡ್ತಾ ಬಿಡ್ರಿ ನಿಮ್ಮ ಕೆಲಸದಕ್ಕಿ. ಹೌದ್ರೆ, ನಿಮಗೆ ಇಷ್ಟ ಆತಂದ್ರೆ ಅಷ್ಟೇ ಸಾಕ್ ಬಿಡ್ರಿ. ಹೊಟ್ಟೆ ತುಂಬ ತಿಂದ್ರಿಲ್ಲ. ಮತ್ತೆ ಇಲ್ಲಿ ನೋಡ್ರಿಪ್ಪ, ಮಧ್ಯಾಹ್ನ ಊಟಕ್ಕೆ ಪಟ್ಟಕ್ಕಂತ ಬರಂಗಿಲ್ಲ, ನಮ್ಮ ಕೆಲಸ ಹಂಗೆ ಇರ್ತಾವು. ಒಮ್ಮಕ್ಳೆ ಹೊತ್ತು ಮುಳುಗಿದ್ಮ್ಯಾಗ ಮನೆ ಬರ್ಬೇಕಾಗತ್ತೆ. ಮತ್ತೆ ಇನ್ನೊಂಚೂರು ತಿನ್ನಂಗಿದ್ರೆ ಈಗ ತಿನ್ಬಿಡ್ರಿ, ಮತ್ತೆ ಮನಿ ಅಂತ ಅನ್ಬಾರ್ದು ನೋಡ್ರಿ. ಏ ಸಾಹೇಬ್ರ, ಹಂಗೆ ಅನ್ನಕ್ಕೆ ಹೋಗ್ಬಿಡ್ರಿ, ಹೊಟ್ಟೆ ಬಿರಿಯಂಗೆ ಹೊಡೆದೇನ್ರಿ. ಎಷ್ಟು ದಿವ್ಸ ಆಗಿತ್ತು ರೀ ನಮ್ನಿ ರುಚಿ ಆಗೈತಿ ತಿಂದು. ನಾನು ಏನು ತಿದ್ದಾಗ ಮಾಡಿ ಹಾಕ್ತಿದ್ರಿ, ಯಾವಾಗ ತಿಂದು ತಿಂದು ರೂಢಾರಿ. ಅಂಗಡಿಯಾಗ ಸುಳ ಅವು ನಮ್ನಿ ಏನೋ ಮಾಡಿ ಹಾಕ್ತಾವ್ರೆ, ಹೊಟ್ಟೆ ಕಿಚ್ಚಿಗೆ ತಿಂದು ಬರ್ಬೇಕ್ರಿ ರೊಕ್ಕ ಕೊಟ್ಟು. ಆದ್ರೆ ಇದ್ರಂಗೆ ಆಗಿರಂಗಿಲ್ಲ ನೋಡ್ರಿ. ಅವನವನು ಬಳ್ ಬಳ್ ಕಡ್ಕೊಳಂಗಿತ್ತು ಬಿಡ್ರಿ, ಅಡಿ ಭಾರಿ ಆಗೈತ್ರಿ, ಮಸ್ತ್ ಆಗಿತ್ರಿ. ಹೊತ್ತು ಮುಳುಗವಲ್ರಿ ಅಲ್ರಿ, ರಾತ್ರಿ ಆದ್ರೆ ಹೊಟ್ಟೆನ ಹಸಿತೈತಿಲ್ ಬಿಡ್ರಿ, ಆ ನಮ್ನಿ ತಿಂದಿನ್ರಿ. ಅಂದಂಗೆ ನಿಮ್ಗೆ ಹೆಂಡ್ತಿ ಇಲ್ಲ ಇಲ್ಲ ಅಂತೀರಿ, ಹೊಳ ಬಳ ಅದು ಹೋಗ್ಯಾರ ಅಂತೀರಿ, ಕರ್ಸ್ಬೇಕಿಲ್ರಿ ಮತ್ತೆ? ಯಾಕೆ ಬರಲ್ ಬಿಡ್ರಿ, ಜಗಳಾಡಿ ನನ್ ಬಿಟ್ಟ ಬಿಟ್ಟಾಳ್ರಿ, ನೀ ಬೇಡ ಬೇಡ ಅಂತಂದು ಹೋಗ್ಬಿಟ್ಟಾಳ್ರಿ. ಈಗ ನಾವು ಒಬ್ಬತ್ರಿ, ನಮ್ಮ ಅಪ್ಪ ನಮ್ಮ ಅವನು ಸತ್ತಾರೆ, ಮಕ್ಕಳು ಒಂದು ಗಂಡು ಒಂದು ಹೆಣ್ಣು ಐತ್ರಿ. ಅವು ನನ್ನ ಕಿರಾಕ್ ಒಲ್ಲೆ, ಅವು ನನ್ನ ಕಿರ್ಕಂತ ಹೋಗ್ಯಾವ್ರೆ. ಆಕಿ ನಿನ್ ಗಂಡನ ಬೇಡ ಅಂತಂದು ಸುಡ ಚೀಟಿ ಕೊಟ್ಟು ಹೋಗ್ಬಿಟ್ಟಾಳ್ರಿ. ಅದಕ್ಕೆ ಒಂಟಿಯಾಗಿ ನೋಡ್ರಿ, ನನಗೆ ಯಾರು ಜಂಟಿನೇ ಇಲ್ಲ. ಅಂದಂಗೆ ಈಕಿ ನಿಮ್ಮ ಕೆಲಸದಕ್ಕಿಗೆ ಹಿಂದ ಮುಂದೆ ಯಾರದಾರ್ರಿ?
ಆ ಯಾಕ್ರಿ ನಮ್ಮ ಕೆಲಸಕ್ಕೆ ಮೇಲೆ ಕಣ್ಬೇಕು ನಿಮ್ದು?
ಹಂಗಲ್ರಿ, ನೋಡಕ್ಕೂ ಒಟ್ಟು ತಳ್ಳಗ ಬೆಳ್ಳಗ ಬಳಕದ ಬಳ್ಳಿ ಹೆಂಗ ಚಂದ ಅದಾಳ್ರಿ. ಅಡಿಗೆನೂ ಭಾರಿ ಮಸ್ತ್ ಮಾಡ್ತಾಳ. ಅಲ್ಲ, ನನಗೂ ದಿಕ್ಕಿಲ್ಲ ದಿಶೆ ಇಲ್ಲ, ಆಕಿಗೆ ಹಿಂದ ಮುಂದಿಲ್ಲ ಅಂದ್ರೆ ನೀವ ಒಟ್ಟು ಪುಣ್ಯ ಬರ್ತ ಜಂಟಿ ಮಾಡಿದ್ರೆ ಮುಂದೆ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ನೋಡಕ್ ಬೇಷ್ ಅದಾಳ. ಆ, ನಾನು ಚಲೋ ದುಡಿತೀನ್ರಪ್ಪ, ಚಲೋ ನೋಡ್ಕೋತೀನಿ.
ಹೌದ್ರಿ? ಅಯ್ಯ ಚಲೋ ಆತ್ ಬಿಡ್ರಿ. ಅವರಪ್ಪ ಅವಾಗ ವಯಸ್ಸಾಗೈತೆ, ಈ ಕಬ್ಬೇಕೆ ಮಗಳು ದುಡ್ಡು ತಂದು ಹಾಕಾರಿಲ್ಲ, ಈಕಿನ ದುಡಿಬೇಕು ನೋಡ್ರಿ, ನಮ್ಮನೆ ಕೆಲಸದಾಗ ಅದಾಳ. ಮತ್ತು ನೀವು ಮದಿ ಮಾಡ್ಕೊಂಡು ಚಂದ ನೋಡ್ಕೋತಂದ್ರೆ ಪಾಪ ಆಕಿಗೆ ಒಂದು ಭಾಳ ಕೊಟ್ಟಂಗೆ ಆಗತ್ತೆ. ಆಕೋಲ್ ತಕ್ಬಿಡ್ರಿ, ಯಾಕೆ ಬೇಡ ನನ್ನ ಆಯ್ ಬಿಡ್ರಿ ಮದ್ವಿನ ಅವರ.
ಏ ಅಲ್ವಾ ಪ್ರಿಯ, ಇಷ್ಟು ದಿವಸ ಒಂಟಿಯಾಗದಿ, ಇನ್ನ ಎಷ್ಟು ದಿವಸ ಅಂತ ಒಂಟಿಯಾಗಿರ್ತಿದಿ? ಅಲ್ಲ, ನಿನಗೆ ಎಂತ ಚಲೋ ವರ ಬಂದು ಮದ್ವಿ ಮಾಡ್ಕೋ ಮದ್ವಿ ಮಾಡ್ಕೋ ಅಂತ ಗಂಟು ಬಿದ್ರೆ ಒಲ್ಲೆ ನಾನು ಒಲ್ಲೆ ಅಂದಿ. ಈಗ ಇವ್ರು ಮಾಡ್ಕೋತಂತಂದು ಮುಂದಕ್ಕೆ ಬಂದಾರೆ, ನಿನ್ಗೆ ಒಲ್ಲೆ ಅನ್ನೋದು ಚಲೋ ಅಲ್ಲ. ಚಲೋ ವರ ಅದನ ನಿಂಗೆ ತಕ್ಕಂತದನ ನಿನಗೆ ಹೇಳಿ ಮಾಡಿಸಿದ ಜೋಡಿ ಭಾಳ ಚಂದ ಇರುತ್ತೆ ನಿಮ್ಮ ಜೋಡಿ. ಮಾಡ್ಕೋ ಮಾಡ್ಕೋ, ಏನಾಗಲ್ಲ.
ಆಹಾ, ತಾನು ನನಗಿಂದ ಬೆನ್ನತ್ತಿ ಮದಿ ಮಾಡ್ಕೋ ಪ್ರಿಯಾ, ಮದಿ ಮಾಡ್ಕೊ ನನ್ನ ಅನ್ಕೊಂಡ್ ಹೋತಾನ. ನಾವು ಅನ್ಲಾರ್ದದ್ದು ಕೈ ತಂದು ಚಲೋ ಜೋಡಿ ಮದಿ ಮಾಡ್ಕೊ ಅಂತಂದು ಹೆಂಗೆ ಇದನ್ನ ಮಾಡಕತ್ತ ನೋಡು. ಮಾಡ್ತೀನಿ ತನ ಆಫೀಸಿಗೆ ಹೋದ್ಮೇಲೆ ಒಂದು ಕೈ ತಗೋತೀನಿ ತನ. ಏ ನೀವು ಹಂಗಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಮದಿ ಮಾಡ್ಕೊಂತಳಕ್ಕೆ ಇಷ್ಟ ಪಾಪ. ಬಂದಾಗಿಂತ್ರ ಬಾಚನ್ ಮತ್ತೆ ಸದನ್ ಮಾಡಕತ್ತಿದ್ಲ, ನನಗೂ ಅನಿಸ್ತೆ ಜೋಡಿ ಚಲೋ ಆಗುತ್ತೆ. ಹೌದಿಲ್ ಪ್ರಿಯಾ?
ಹ್ಞೂ, ನಾನು ಭಾಳ ಚಂದ ನೋಡ್ಕೋತೀನಿ. ಹಂಗಲ್ಲ ನೆಲದ ಮೇಲೆ ಟೆಲ್ ಸವಿತ ಅಂದಂಗೆ ನೋಡ್ಕೋತೀನಿ. ನೀವು ಪ್ರಿಯಾ, ಆ, ಈ ಪ್ರಿಯಮ್ಮ, ಏನು ಅನ್ಬೇಕು ನಿಮ್ಗೆ ರೀ ಪ್ರಿಯ ಅವರೇ.
ಹ್ಞೂ ಆಯ್ತ್ರಿ, ಅಷ್ಟೇ ಅಲ್ರಿ, ನನಗೂ ಭಾಳ ಇಷ್ಟ ಅದಿರಿ, ನೀವು ಮಾಡ್ಕೊಳ್ಳೋನ್ ತಗೋರಲ್ಲ.
ಹಾ, ಇನ್ನೇನ್ರಿ ಆತಲ್ಲ, ಹುಡುಗಿನೂ ಒಪ್ಪಿದ್ಲು, ನಾನು ಒಪ್ಪಿದ್ನಿ. ಮತ್ತೆ ಮದ್ವೆ ಯಾವಾಗಂತ ಇಟ್ಕೊಂಡ್ಬಿಡ್ರಲ್ಲ ಮತ್ತೆ.
ಏ ಬಾಯ್ ಮುಚ್ಚ್ರಿ. ನೋಡ್ರಿ, ಈಗ ನಾ ಕೆಲಸದಿಂದ ಬಂದಿವಲ್ಲ, ಸ್ವಲ್ಪ ಇದೊಂಚೂರು ಕೆಲಸ ಮುಗಿದ್ರೆ ನಮ್ಮ ತಲೆ ಬಿಸಿ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಮದುವೆ ವಿಚಾರ ಮಾತಾಡ್ತೇನೆ.
ಹಾ, ಹಂಗನ್ರಿ, ಆತ್ ತಗೋರಿ, ಕೆಲಸ ಜಲ್ದಿ ಆಗಂಗೆ ಮಾಡ್ತೀನಿ ತಗೋರಿ. ಆ, ಬರ್ರಿ ಅಪ್ಪಾರ, ಕುಂತ್ಬಿಟ್ರಲ್ಲ ಬಿಡ, ಅಲ್ಲಿ ಕೆಲ್ಸಕ್ಕೆ ಹೊತ್ತಾಗತ್ತೆ, ಬರ್ರಿ ಎದ್ ಬರ್ರಿ. ಅಪ್ಪ, ಮದ್ವೆ ಮಾಡ್ಕೊಳ್ಳೋ ಖುಷಿಗೆ ಏನು ಕೆಲಸ ಜೋರು ಜಲ್ ಜಲ್ ಮುಗಿಸಿ ಮದ್ವೆ ಮಾಡ್ಕೊಳ್ಳೋಕೆ ಟೈಮ್ ಆಗಲ್ಲ ಅಂತಂದಾನೆ. ಆಗ್ಲಿ ಆಗ್ಲಿ, ದಿನ ಒಟ್ಟು ನೋಡೋಣಂತ ಚಲೋ ದಿವಸ ಅದೆಲ್ಲ. ನನ್ನ ನಡಿ ಹೋಗೋಣ. ಆ, ದಿನ ಯಾರಿಗೆ ಬೇಕಾಗೈತೆ ಬರ್ರಿ, ಚಲೋ ದಿನ ಮುಹೂರ್ತ ನೋಡಿ ಮಾಡ್ಕೊಂಡವ್ರು ಯಾರು ಸುದ್ದ ಅದಾರ, ಹೆಂಗ್ ಬೇಕಂಗ್ ಮಾಡ್ಕೊಂಡ್ರು ಚಲೋ ಇರ್ತಾರೆ. ಬರ್ರಿ ಬರ್ರಿ. ಇದನ್ನ ಮಾಡ್ಕೊಳಕ್ಕ ಹ್ಞೂ ಒಂದು ಎಣ್ಣಿನ ಮಾಡ್ತೀನಿ ತಡಿ ನಿನ್ನ.
ಮತ್ತೆ ನೀನು ಚಲೋ ಬಿಡಿದ ಮಾಡ್ಕೊರಿ ಅಂತ ಹೇಳ್ತೀನಿ, ಇರ್ಲಿ ಬಿಡು ಮಾಡ್ಕೋತೀನಿ, ಏನಾತು?
ಮೇಡಮ್ ಏನ್ರಿ ಇದು, ಇಲ್ಲಿ ಬಂದು ನನ್ನ ಲವ್ ನಂದು ಲವ್ ಎಲ್ಲ ಇದಾಗಿ ನಾನೇನು ದೇವದಾಸ್ ಆಗ್ಬೇಕು ಏನ್ರಿ ಮೇಡಮ್? ನೀವು ಹಿಂಗೆ ಸಿಕ್ಕಾಕ್ಸ್ಬಿಟ್ರಲ್ಲ.
ಚಲೋ ಐತ್ರಿ ಕಾಮಿಡಿ, ನನಗೂ ಮಸ್ತ್ ಮಜಾ ಅನಿಸ್ತು. ಇವಾಗ ಇವರಿಬ್ಬರನ್ನ ಕಾಲೆಳೋಣ ಅಂತ ನಿಮ್ಮಿಬ್ಬರನ್ನ ಕಳ್ಸಿದೆ. ಸರಿ ಸರಿ, ಎನ್ಕ್ವೈರಿ ಎಲ್ಲ ಮುಗಿಸ್ಕೊಂಡು ಹೋಗೋಣ ಈ ನಡ್ರಿ. ಏನನ್ನ ಫಸ್ಟ್ ನಮ್ಮ ಇವೆಲ್ಲ ಇದ್ದಿದ್ವಲ್ಲ ನಾಟಕ, ನಡ್ರಿ. ಪ್ರಿಯಾ ನಡಿ, ಅವ್ರು ಹೋದ್ರ ನೋಡು, ಎಲ್ಲ ಸರ್ಚ್ ಮಾಡೋಣ ನಡಿ. ಪ್ರಿಯಾ, ಇದು ಬಾಗ್ಲ ಲಾಕ್ ಆಗೈತಿ. ಮೇಡಮ್, ಈ ಕಿಟಕಿ ಒಳಗೆ ನೋಡಕತ್ತೀನಿ, ಒಳಗೆಲ್ಲ ಫುಲ್ ಕತ್ಲೈತಿ, ಏನು ಸರಿ ಕಾಣಿಸ್ವಲ್ತು. ಹಾಂ ಬಾ ಪ್ರಿಯಾ, ಸುತ್ತಲೂ ಕಡೆ ಒಂದು ಸ್ವಲ್ಪ ಸರ್ಚ್ ಮೇಡಮ್, ಏನಾದರೂ ಸುಳಿವು ಸಿಗ್ಬೋದು ಅಂತ. ಮೇಡಮ್, ಏನು ಪ್ರಿಯಾ? ಮೇಡಮ್ ಇಲ್ಲಿ ನೋಡ್ರಿ ಬಿಳಿಚೂರು. ಹೌದಾ? ಇವು ಈಗ ಫ್ರೆಶ್ ಅನ್ಸುತ್ತವಲ್ಲ, ಅಕಸ್ಮಾತ್ ಅವರು ಮಿಸ್ಸಸ್ ಏನೋ ಆಗಿದ್ರೆ ಭಾಳ ದಿವಸ ಆಗೈತಿ ಅವ್ರು ಮನೆ ಬಿಟ್ಟು ಅಂತಿದ್ರು. ಅವು ಎಲ್ಲ ಮಾಶ್ ಹೋಗಿರ್ತಿದ್ವು ಬಿಸಿಲಿಗೆ, ಆಮೇಲೆ ಈ ಮಣ್ಣು ಇವೆಲ್ಲದಕ್ಕೂ ಅಂದ್ರೆ. ಇವು ನೋಡಿದ್ರೆ ಈಗ ರೀಸೆಂಟಾಗಿ ಒಂದು ವಾರದೊಳಗೆ ಯಾರೋ ಬಂದು ಇಲ್ಲಿ ಬಳಿಚೂರು ಬಿದ್ದವು. ಏನು ಈ ಮನುಷ್ಯ ಸರಿಗಿದ್ದಂಗಿಲ್ಲ, ಹೆಣ್ಮಕ್ಳು ಕೊಟ್ಟಾಗ ಏನಾರು ಅಸಭ್ಯ ನಡ್ಕೋತಿದ್ದಾನ? ಹ್ಞೂ ಇದ್ರೂ ಇರ್ಬೋದು ಮೇಡಮ್. ಅಲ್ಲ, ನಾವು ಇದು ಒಂದೇ ಯಾಕೆ ವಿಚಾರ ಮಾಡಬೇಕು? ಒಂದು ವೇಳೆ ಪವಿತ್ರನೂ ಏನಾದರೂ ಇರ್ಬೋದಾ? ಹಾಂ ಮೇಡಮ್, ಇದ್ರೂ ಇರ್ಬೋದ್ರಿ. ಅವನ ಲ್ಯಾಬಿನ ಕಿಟ್ ಐತಲ್ಲ, ಅದ್ರೊಳಗಿಡ್ರಿ. ಇಲ್ಲೇನೋ ತೆಗ್ದು ತೆಗೆದು ಹೋಗ್ದಂಗೆ ಐತಲ್ಲ ಇದು. ಓಹ್, ಇದ್ಯಾವುದೋ ಮೆಡಿಸಿನ್ ಬಾಕ್ಸ್ ಅಲ್ಲ. ಈ ಬಾಕ್ಸನ್ನ ಇಷ್ಟು ಸೀಕ್ರೆಟ್ವಾಗಿ ಇಲ್ಲಿ ಹೋಗಿಟ್ಟಾರ. ಇದು ಅದೇ ಡೋಸಸ್ಸಾ ಪವಿತ್ರಾಗ ಇಂಜೆಕ್ಟ್ ಮಾಡಿದ್ದು? ಇಲ್ಲಾಂದ್ರೆ ಇದು ಯಾಕೆ ಒಯ್ಬೇಕಿತ್ತು? ಅದು ಇದು ಭಾಳ ದಿವಸದ್ದೇನಲ್ಲ, ಈ ಹೋಗಿದ್ದು ಪ್ರಕಾರ ರೀಸೆಂಟಾಗಿ ಓದಿದ್ದು ಗುರ್ತಿದು. ಅಂದರೆ ಇದು ಅದೇ ಡೋಸ್ ಇರ್ಬೋದು ಅನ್ಸುತ್ತೆ. ಇದನ್ನು ಲ್ಯಾಬ್ ಟೆಸ್ಟ್ ಕಳಿಸ್ಬೇಕು. ಇಲ್ಲ ಹರಿ ಸರಿ ಹೇಳ್ತೀನಿ ತಡಿ. ಪ್ರಿಯಾ, ಪ್ರಿಯಾ, ನನ್ನ ಫೋನ್ ತಗೊಂಬರ್ರಿ. ಹಾಂ ಮೇಡಮ್, ತಂದೆ.